ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಿಮ್ದು ಟೈಲರಿಂಗ್ ಕ್ಲಾಸ್ ಫಿಫ್ತ್ ಡೇ. ಈ ಕ್ಲಾಸ್ನಲ್ಲಿ ನಾನು ಹಿಂದಿನ ಕ್ಲಾಸ್ನಲ್ಲಿ ನಿಮಗೆ ಲೈನಿಂಗ್ ಬಟ್ಟೆ ಮೇಲೆ ಎಲ್ಲ ಮಾರ್ಕಿಂಗ್ಸ್ ಹೆಂಗ್ ಮಾಡಬೇಕು ಅನ್ನೋದೆಲ್ಲ ಒಂದೊಂದನ್ನು ನಿಧಾನವಾಗಿ ನೀಟಾಗಿ ಒಂದೊಂದು ಡಬಲ್ ಡಬಲ್ ಟೈಮು ಹೇಳ್ಕೊಟ್ಟಿದ್ದೀನಿ. ಯಾಕಂದ್ರೆ ಕನ್ಫ್ಯೂಷನ್ಸ್ ಏನು ಇರಬಾರ್ದು. ಇವಾಗ ಬೇಸಿಕ್ ಕಲಿತಾ ಇದ್ದೀರಿ, ಬೇಸಿಕ್ನಲ್ಲೇ ನಿಮಗೆ ಕನ್ಫ್ಯೂಷನ್ಸ್ ಇದ್ರೆ ಮುಂದೆ ಕಲಿಯೋದು ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿ ಯಾವ್ದ್ಯಾವ್ದು ಒಂದು ಪಾಯಿಂಟನ್ನು ನಾನು ಬಿಡ್ಲಾರ್ದಂಗೆ ನೀಟಾಗಿ ಎಲ್ಲ ಪಾಯಿಂಟ್ಸ್ ನಿಮ್ಗೆ ನೀಟಾಗಿ ಹೇಳ್ಕೊಡೋಕೆ ಪ್ರಯತ್ನ ಮಾಡಿದ್ದೀನಿ. ಎಲ್ಲ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದ್ರೆ ಇನ್ನ ಏನಾದರೂ ನಿಮಗೆ ಡೌಟ್ಸ್ ಇದ್ರೆ ನನಗೆ ನೀವು ಕೇಳ್ಬೋದು. ಹಾಗೆ ಇವತ್ತಿನ ಕ್ಲಾಸ್ನಲ್ಲಿ ಬಂದು ನಿನ್ನೆ ಲೈನಿಂಗ್ ಮೇಲೆ ಬಟ್ಟೆ ಲೈನಿಂಗ್ ಮೇಲೆ ಕಟ್ ಮಾಡಿದ್ವಿ, ಮಾರ್ಜಿನ್ ಎಲ್ಲ ತಗೊಂಡು, ಅದು ಬ್ಲೌಸ್ ನಲ್ಲಿನೇ ಅಳತಿ ತಗೊಂಡು. ಇವತ್ತು ಅದೇ ಲೈನಿಂಗ್ ಮೇನ್ ಕ್ಲಾತ್ ಮೇಲೆ ಹೆಂಗ್ ಕಟ್ ಮಾಡೋದು ಅನ್ನೋದನ್ನ ಇವತ್ತಿನ ಕ್ಲಾಸ್ನಲ್ಲಿ ನೋಡ್ಕೊಳ್ಳೋಣ. ಮತ್ತೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ಬಂದು ನಾವು ಸ್ಟಿಚಿಂಗ್ ಇಂದ ನೋಡ್ಕೊಳ್ಳೋಣ. ಇವತ್ತಿಂದು ಆಲ್ರೆಡಿ ಇವಾಗ 4, ಇವತ್ತು 5ನೇ ಕ್ಲಾಸ್ ಅಲ್ಲ. ಫಸ್ಟ್ ಡೇ ಪೇಪರ್ ಕಟಿಂಗ್ ಆಗಿತ್ತು. ನೆಕ್ಸ್ಟ್ ಡೇ ಅದಾದ್ಮೇಲೆ ಮೆಜರ್ಮೆಂಟ್ ತಗೊಳೋದಾಗಿತ್ತು. ಅದಾದ್ಮೇಲೆ ಲೈನಿಂಗ್ ಬಟ್ಟೆ ಮೇಲೆ ಆಯ್ತು. ಮತ್ತೆ ಇವತ್ತಿನ ಕ್ಲಾಸ್ ಬಂದು ಮೇನ್ ಕ್ಲಾತ್ ಕಟ್ ಮಾಡುದು ಕ್ಲಾಸ್ ಇರುತ್ತೆ. ಇವತ್ತು ಮೇನ್ ಕ್ಲಾತ್ ಕಟ್ಟಿಂಗ್ ನೋಡ್ಕೊಂಡು ನೆಕ್ಸ್ಟ್ ಕ್ಲಾಸ್ ಇಂದ ಮತ್ತೆ ಸ್ಟಿಚಿಂಗ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಇನ್ಮೇಲೆ. ಈಗೆಲ್ಲ ನಾನು ಇಷ್ಟ 4 ದಿನ ಏನ್ ಹೇಳ್ಕೊಟ್ಟಿದ್ದೀನೋ ಅದನ್ನ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನೀವು ಒಂದ್ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇವತ್ತಿಂದ ಮೇನ್ ಕ್ಲಾತ್ ಕಟಿಂಗ್ ಮಾಡೋದನ್ನ ಇವಾಗ ನೋಡ್ಕೊಳ್ಳೋಣ. ಮೇನ್ ಕ್ಲಾತ್ ಕಟ್ ಮಾಡ್ಬೇಕಂದ್ರೆ, ಮೇನ್ ಕ್ಲಾತ್ ಅಂದ್ರೆ ನಾವು ಏನು ಆಲ್ಮೋಸ್ಟ್ ಹೆಂಗಿರುತ್ತೆ ಅಂದ್ರೆ ನಮ್ ಸೀರೆ ಒಳಗಿನ ಬ್ಲೌಸ್ ಪೀಸ್ ಬಂದಿರುತ್ತಲ್ಲ, ಅದನ್ನೇ ನಾವು ಕಟ್ ಮಾಡ್ತೇವೆ. ಅದಕ್ಕೆ ಲೈನಿಂಗ್ ಹಾಕಿ ಮಾಡ್ತೇವಲ್ಲ. ಅವಾಗ ಏನಾಗುತ್ತೆ ಅಂದ್ರೆ ಈ ಸೀರೆ ಒಳಗಡೆ ಯಾವ ತರ ಡಿಸೈನ್ ಕೊಟ್ಟಿರ್ತಾರೆ ಅದೇ ತರ ಡಿಸೈನ್ ಬ್ಲೌಸ್ ಪೀಸ್ ಮೇಲೇನು ಬಂದಿರುತ್ತೆ. ಅಂದ್ರೆ ಈ ಜುಂಕಿ ಇರುತ್ತಲ್ಲ, ಜುಂಕಿ ಟೈಪು, ಮತ್ತೆ ಫ್ಲವರ್ ಹೂವಿನ ಟೈಪು, ಆ ತರದೆಲ್ಲ ಡಿಸೈನ್ ಬಂದಿರುತ್ತಲ್ಲ. ಫಸ್ಟ್ ಆ ಡಿಸೈನ್ ಎಲ್ಲ ನಾವು ನೋಡ್ಕೋಬೇಕು. ಇವಾಗ ನಾನು ಕಟ್ ಮಾಡಿರೋ ಕ್ಲಾತ್ ನಲ್ಲಿ ಇದ್ರಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, ಹಿಂಗ ಈ ತರ ಶೇಪ್ ಬಂದಿದೆ. ಒಂಥರ ಹೆಂಗಂದ್ರೆ ಏನಂತರ ಡೈಮಂಡ್ ಶೇಪ್ ಟೈಪ್ ಬಂದಿದೆ. ಇದು ಈ ತರ ಶೇಪ್ ಕೊಟ್ಟಿದೆ. ಇದು ಹೆಂಗೈತೆ ಅಂದ್ರೆ ಇಲ್ಲಿಂದ ನೋಡ್ರಿ, ಈ ಮೇಲೆಯಿಂದ ಈ ಕಡೆ ಬಾರ್ಡರ್ ವರ್ಗುನು ಇದೆ, ಒಂದೇ ಸೈಡ್ ಇದೆ. ಒಂದೇ ಸೈಡ್ ಇದ್ದಾಗ ಇವಾಗ ನಮಗ ಹಿಂದ್ಗಡೆ ಬ್ಲೌಸ್ ಹಿಂದ್ಗಡೆ ಕಟ್ ಮಾಡ್ತೇವಲ್ಲ, ಇದು ನಮಗೆ ಹಿಂಗ್ ಮೇಲೆ ಬರ್ಬೇಕು. ಆಮೇಲೆ ಇಲ್ಲಿ ಮುಂದೆ ನಮಗೆ ಹೆಂಗಾದ್ರೂ ಬಂದ್ರೂ ನಡೆಯುತ್ತೆ. ಕೆಲವೊಂದು ಕರೆಕ್ಟ್ ಆಗೇ ಬರ್ತಾವ, ಕೆಲವೊಂದು ಕರೆಕ್ಟ್ ಆಗಿ ಬರಂಗಿಲ್ಲ. ಆದ್ರೆ ನಾವು ಹಿಂದ್ಗಡೆ ಬ್ಲೌಸ್ ಹೊಲಿತೀವಲ್ಲ, ಹಿಂದ್ಗಡೆದು ಡಿಸೈನ್ ಏನಿರುತ್ತೆ ಅದು ಕರೆಕ್ಟ್ ಆಗೇನೆ ಬರ್ಬೇಕು. ಈ ಜುಮ್ಕಿ ಟೈಪ್ ಇದ್ರೆ ಜುಮ್ಕಿ ಮೇಲೆಯಿಂದ ಕೆಳಗಡೆ ಈ ತರ ಬಿದ್ದಿರೋದ ಟೈಪ್ ಇರುತ್ತಲ್ಲ, ಆ ತರ ಬರ್ಬೇಕು. ಆಮೇಲೆ ಹೂವ ಏನಾದ್ರೂ ಇದ್ರೆ ಹಿಂಗ್ ಅಡ್ಡ ಅಡ್ಡ ಇದ್ರೆ ಅದು ಹಿಂಗ್ ಸ್ಟ್ರೇಟ್ ಆಗಿ ಹಿಂಗ್ ಬರ್ಬೇಕು. ಆ ತರ ಅದನ್ನೆಲ್ಲ ಒಂದ್ ಸ್ವಲ್ಪ ನೋಡ್ಕೋಬೇಕು.
ಲೈನಿಂಗ್ ಬಟ್ಟೆ ಕಟ್ ಮಾಡೋದಕ್ಕಿಂತ ಮೊದ್ಲೇಕ. ಅದಾದ್ಮೇಲೆ ಈ ಬಾರ್ಡರ್ ಇದೆ ಅಲ್ಲ, ಈ ಬಾರ್ಡರ್ ಮೇಲೇನೂ ಅಷ್ಟೇ, ಇದು ಪ್ಲೇನ್ ಇದೆ ಬಾರ್ಡರ್. ಈಗ ನಾನ್ ಕಟ್ ಮಾಡ್ತಿರೋದು ಪ್ಲೇನ್ ಇದೆ. ಒಂದ್ ವೇಳೆ ಬೇರೆ ಬಾರ್ಡರ್ ಇನ್ನು ಬರ್ತಾವಲ್ಲ, ಒಂದ್ ಸೈಡ್ ಬಾರ್ಡರ್ ಸ್ಟ್ರೇಟ್ ಸೀದಾ ಇರ್ತೈತಿ, ಇನ್ನೊಂದ್ ಸೈಡ್ ಬಾರ್ಡರ್ ಸ್ವಲ್ಪ ಅದು ಡಿಸೈನ್ ಸರಿಗಿರಂಗಿಲ್ಲ. ಅವಾಗ ನಾವ್ ಏನ್ ಮಾಡ್ಬೇಕು, ಆ ತರ ಇದ್ದಾಗ ಫಸ್ಟ್ ನಾವು ತೋಳ್ ಕಟ್ ಮಾಡ್ಕೋಬೇಕು, ಸ್ಲೀವ್ಸ್ ಕಟ್ ಮಾಡ್ಕೋಬೇಕು. ಅದಾದ್ಮೇಲೆನೆ ಮತ್ತೆ ಇನ್ನು ಇದೆಲ್ಲ ಕಟ್ ಮಾಡ್ಬೇಕು. ಯಾಕಂದ್ರೆ ಈ ಬಾರ್ಡರ್ ಕರೆಕ್ಟ್ ಆಗಿರೋ ಬಾರ್ಡರ್ ನಮಗೆ ತೋಳಿಗೆ ಬರ್ಬೇಕು. ಅದಕ್ಕೆ ಇವಾಗ ಇದು ಕರೆಕ್ಟ್ ಇದೆ, ಇವಾಗ ಹಂಗೇನಿಲ್ಲ. ಈಗ ಹಂಗಾಗಿ ಇವಾಗ ಫಸ್ಟ್ ನಾವು ಹಿಂದಿನ ಭಾಗಕ್ಕೆ ಕಟ್ ಮಾಡೋಣ. ಇದ್ರಲ್ಲಿ ಈ ಮೇನ್ ಕ್ಲಾತ್ ನ ಸೀದಾ ಇರೋದು ಮೇಲ್ಗಡೆ ಇರ್ಬೇಕು, ಇದು ಉಲ್ಟಾ ಆಯ್ತಲ್ಲ, ಇದು ಒಳಗಡೆ ಇರ್ಬೇಕು. ಒಳಗಡೆ ಇದ್ದಾಗ ಇದನ್ನ ಹಿಂಗ್ ಫೋಲ್ಡ್ ಮಾಡ್ಬೇಕು. ಫೋಲ್ಡ್ ಮಾಡ್ಕೊಂಡು ಇದನ್ನೆರಡು ನೀಟಾಗಿ ಹಿಂಗ್ ಜೋಡಿಸ್ಕೋಬೇಕು. ಈ ತರ ಹಿಂಗ್ ನೀಟಾಗಿ ಜೋಡಿಸ್ಕೋಬೇಕು. ಇವಾಗ ಇಲ್ಲಿ ಡಿಸೈನ್ ಬಂದೈತಲ್ಲ, ನಾ ಬ್ಲೌಸ್ ಪೀಸ್ ನಲ್ಲಿ ಹಿಂಗೇನ್ ಡೈಮಂಡ್ ಶೇಪ್ ಬಂದೈತಿ ಇದು ಡಿಸೈನ್, ಇದು ಹಿಂಗ್ ಮೇಲ್ ಹೋಗ್ಬೇಕು, ಆ ತರ ಕಟ್ ಮಾಡ್ತಿದ್ದೀನಿ ನಾನು. ಈ ಕಡೆ ಹಾಕಿದ್ರೆ ಮೇಲ್ ಹೋಗ್ತೈತೆ ಅದು. ಇದು ಒಂಚೂರು ನೋಡ್ಕೋಬೇಕಷ್ಟೇ ನೀವು. ಹೂವ ಯಾವ ಸೈಡ್ ಬಂದೈತಿ, ಆಮೇಲೆ ಜುಮ್ಕಿ ಟೈಪ್ ಬಂದಿರುತ್ತೆ, ಇಲ್ಲ ಅಂದ್ರೆ ಮಾವಿನಕಾಯಿ ಶೇಪ್ ಬಂದಿರುತ್ತೆ, ಅವೆಲ್ಲ ಯಾವ ಕಡೆ ಶೇಪ್ ಬಂದವು, ಆ ಶೇಪ್ ಹೆಂಗಿರುತ್ತೆ ಅದೇ ಶೇಪಿನ ಪ್ರಕಾರ ಹಿಂದೆ ಬ್ಯಾಕ್ ಸೈಡ್ ಕಟ್ ಮಾಡ್ತೇವಲ್ಲ ಅದು ಹಂಗಿರ್ಬೇಕು. ಅದಾದ್ಮೇಲೆ ಮುಂದಿನ ಭಾಗ ನಮಗೆ ಹೆಚ್ಚು ಕಡಿಮೆ ಬಂದ್ರು ಕೂಡ ನಡೆಯುತ್ತೆ. ಯಾಕಂದ್ರೆ ಮುಂದಿನ ಭಾಗ ನಮ್ಗ ಸ್ಯಾರಿ ಇದನ್ನ ಪ್ಲೀಟ್ಸ್ ಮಾಡ್ತೇವಲ್ಲ ಅದ್ರಲ್ಲಿ ಹೋಗ್ಬಿಡುತ್ತೆ, ನಮಗದು ಕಾಣಂಗಿಲ್ಲ. ಹಂಗಾಗಿ ನಾವು ಹಿಂದಿನ ಭಾಗದ್ದು ಕರೆಕ್ಟ್ ಆಗಿ ಇರೋ ಕಡೆ ಕಟ್ ಮಾಡ್ಬೇಕು. ಇವಾಗ ಇದು ಹಿಂದಿನ ಭಾಗ ನಿನ್ನೆ ಕಟ್ ಮಾಡಿಟ್ಟಿದ್ನಲ್ಲ, ಈ ಹಿಂದಿನ ಭಾಗದ ಕಟ್ ಮಾಡ್ಬೇಕಂದ್ರೆ ಇಲ್ಲಿ ಮಡಚಿದನ್ನೆಲ್ಲ ಫೋಲ್ಡು ಇಲ್ಲಿವರೆಗೂ ಹಾಕೋಬೇಕು ಹಿಂಗ. ಇದು ಈ ಕಡೆ ಕರೆಕ್ಟ್ ಆಗಿರ್ಬೇಕು. ಇಲ್ಲಿ ಕೆಳಗಡೆ ಒಂದ್ ಅರ್ಧ ಇಂಚ್ ಅಷ್ಟು ಬಿಡ್ಬೇಕು ಫಸ್ಟ್.
ಈ ತರ ಹಿಂಗ ಹಾಕೊಂಡು ನೀಟಾಗಿ ಈ ಕೆಳಗಡೆ ಒಂದ್ ಅರ್ಧ ಇಂಚ್ ಬಿಡ್ಬೇಕು. ಬಿಟ್ಟು ಮೇಲ್ಗಡೆ ಸುತ್ತು ಕಡೆನು ಒಂದ್ ಅರ್ಧ ಇಂಚ್ ಬಟ್ಟೆಯಷ್ಟು ಬಿಟ್ಟು ಕಟ್ ಮಾಡ್ಬೇಕು. ಯಾಕಂದ್ರೆ ಮೇನ್ ಕ್ಲಾತ್ ನಾವು ಜೋಡಿಸ್ತಿರ್ತೇವಲ್ಲ, ಹೊಲಿಗೆ ಹಾಕ್ತಿರ್ತೇವಲ್ಲ, ಅವಾಗ ಕೆಲವೊಬ್ರಿಗೆ ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಇರೋರ್ಗಾದ್ರೆ ಪರವಾಗಿಲ್ಲ, ಪ್ರಾಕ್ಟೀಸ್ ಇಲ್ಲದೆ ಇರೋರಿಗೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತಲ್ಲ, ಅವಾಗ ಅದು ಅಡ್ಜಸ್ಟ್ ಆಗುತ್ತೆ. ಅದಕ್ಕೆ ಮೇನ್ ಕ್ಲಾತ್ ಕಟ್ ಮಾಡುವಾಗ ಒಂದ್ ಅರ್ಧ ಇಂಚಿನಷ್ಟು ಬಟ್ಟೆ ಬಿಟ್ಟು ಕಟ್ ಮಾಡ್ಬೇಕು. ಈ ಹಾರ್ಮೋಲ್ಸ್ ಕಡೆ ಇಲ್ಲೊಂದು ಅರ್ಧ ಇಂಚು. ಇದು ಬ್ಯಾಕ್ ಸೈಡ್ ಆಯ್ತು. ಇದನ್ನ ಹಿಂಗೆ ಫೋಲ್ಡ್ ಮಾಡಿ ಹಿಂಗೆ ಸೈಡ್ಗೆ ಇಡ್ಬೇಕು ಎತ್ತಿ. ಇವಾಗ ಮುಂದಿನ ಕಟ್ ಮಾಡ್ಬೇಕು, ಫ್ರಂಟ್ ಸೈಡ್. ಇವಾಗ ಇಲ್ಲಿ ಕ್ಲಾತ್ ಉಳಿದಿದೆ ನೋಡ್ರಿ, ಇದು ಬ್ಯಾಕ್ ಸೈಡ್ ಕಟ್ ಆದ್ಮೇಲೆ ಇಲ್ಲಿ ಕ್ಲಾತ್ ಉಳಿದಿದೆಲ್ಲ, ಇದ್ರೊಳಗೆ ನಾವು ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೋಬಹುದು. ಫಸ್ಟ್ ಇದು ಅಕ್ಕತೆ ಇಲ್ಲ ಕ್ರಾಸ್ ಬೆಲ್ಟ್ ಗೆ ನೋಡ್ಕೋಬೇಕು. ಇಲ್ಲಿದೆ ಅಲ್ಲ, ಇದು ಕ್ರಾಸ್ ಬೆಲ್ಟ್ ಆಗ್ತೈತೆ ಇಲ್ಲ ಅಂತ ನೋಡ್ಕೋಬೇಕು. ಬಟ್ಟಿ ಕರೆಕ್ಟ್ ಆಗ್ತೈತೆ ಅಂದ್ರೆ ಇದ್ರಲ್ಲಿನೇ ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊಬಹುದು. ಮತ್ತೆ ಈ ಬಟ್ಟಿನೂ ವೇಸ್ಟ್ ಆಗಂಗಿಲ್ಲ. ಅವಾಗ ಇದನ್ನ ಹಿಂಗ್ ಕಟ್ ಮಾಡಿ ಸೈಡ್ ತಕೊಂಡ್ಬಿಡೋಣ. ಇಲ್ಲಿ ಅಷ್ಟೇ ಸುತ್ತು ಕಡೆನೂ ಒಂದ್ ಕಾಲ್ ಕಾಲ್ ಇಂಚ್ ಅಷ್ಟು ಬಿಟ್ಟು ಇದನ್ನ ಕಟ್ ಮಾಡಿ ತೆಗೆದ್ಬಿಡೋಣ. ನಿಮಗೆ ಸ್ವಲ್ಪ ಹೊಲದ ಅಭ್ಯಾಸ ಇದೆ ಅಂದ್ರೆ ಒಂದ್ ಕಾಲ್ ಇಂಚ್ ಅಷ್ಟೇ ಬಿಡ್ರಿ, ಇಲ್ಲ ಇನ್ನ ಇವಾಗ ಇವಾಗ ಕಲಿತಿದ್ದೀರಂದ್ರೆ ಒಂದ್ ಅರ್ಧ ಇಂಚ್ ಅಷ್ಟು ಬಿಡ್ರಿ. ಆಮೇಲೆ ಅದನ್ನ ಜಾಯಿಂಟ್ ಮಾಡಿದ ಮೇಲೆ ಕಟ್ ಮಾಡಿ ತಕೋಬಹುದು. ಇದ್ರಲ್ಲಿ ಕ್ರಾಸ್ ಬೆಲ್ಟ್ ಆಯ್ತು. ಇವಾಗ ಇದನ್ನ ಈ ತರ ಫೋಲ್ಡ್ ಮಾಡಿ ಸೈಡ್ ಇಟ್ಕೊಂಡ್ಬಿಡಿ. ಇವಾಗ ಮುಂದಿನ ಭಾಗ, ಮುಂದಿನ ಭಾಗ ಅಂದ್ರೆ ಇದು ಓಪನ್ ಇರೋದೈತಲ್ಲ, ಓಪನ್ ಇರೋದು ಆಪೋಸಿಟ್ ಸೈಡ್ ಹಾಕೊಂಡಿದ್ವಲ್ಲ, ಇದನ್ನ ಇವಾಗ ಈ ತರ ಟರ್ನ್ ಮಾಡ್ಕೋಬೇಕು. ಇವಾಗ ಓಪನ್ ಇರೋದು ನಮ್ ಸೈಡ್ ಆಯ್ತು. ಹಿಂಗ ಫಸ್ಟ್ ಹಾಕೊಂಡಿದ ತಕ್ಷಣ ಫಸ್ಟ್ ನೀಟ್ ಮಾಡ್ಕೋಬೇಕು ಕ್ಲಾತ್ನ. ನೀಟ್ ಮಾಡ್ಕೊಂಡು ಇದು ಫ್ರಂಟ್ ಪಾರ್ಟ್, ಇದನ್ನ ಹಿಂಗ ಹಾಕೋಬೇಕು. ಇಲ್ಲಿ ಮೇಲೆ ಬಟ್ಟೆ ಉಳಿದಿರುತ್ತಲ್ಲ, ಇಲ್ಲಿವರೆಗೂ ಹಾಕೋಬಹುದು, ನಡೀತೈತಿ. ಇಲ್ಲೇ ಹಾಕೊಂಡ್ರೆ ಇದು ಬಟ್ಟೆ ಸುಮ್ನೆ ವೇಸ್ಟ್ ಆಗುತ್ತೆ ನಮಗೆ. ಇಲ್ಲಿವರೆಗೂ ಹಾಕೊಂಡು ಈ ಶೇಪ್ ಕರೆಕ್ಟ್ ಆಗಿ ಬರ್ಬೇಕು ನಮಗೆ, ಅದನ್ನ ಆ ತರ ನೋಡ್ಕೋಬೇಕು. ನೋಡ್ಕೊಂಡು ಇವಾಗ ಇಲ್ಲಿ ಆದ್ರೂ ಅಷ್ಟೇ ಒಂದ್ ಅರ್ಧ ಇಂಚ್ ಅಷ್ಟು ಬಟ್ಟಿ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಅಂದ್ರೆ ನಾವು ಲೈನಿಂಗ್ ಅಟ್ಯಾಚ್ ಮಾಡಿದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಇದ್ರೆ ಅದನ್ನ ಕಟ್ ಮಾಡಿ ಸೈಡಿಗೆ ತಕೊಂಡ್ಬಿಡ್ಬೋದು. ಬಟ್ ಕರೆಕ್ಟ್ ಆಗಿನೇ ನಾವು ಕಟ್ ಮಾಡ್ಕೊಂಡ್ಬಿಟ್ರೆ ಏನಾಗ್ತೈತೆ ಅಂದ್ರೆ ಹೊಲಿಯೋ ಟೈಮ್ ನಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಬಾದ್ರೆ ಬ್ಲೌಸ್ ಕೆಟ್ಟು ಹೋಗುತ್ತೆ. ಅದಕ್ಕೆ ಒಂದ್ ಅರ್ಧ ಇಂಚಿನಷ್ಟು ಬಟ್ಟೆ ಒಳಗ್ ಬಿಟ್ಟನೆ ಕಟ್ ಮಾಡ್ಕೊಂಡ್ಬಿಡ್ಬೇಕು ಸುತ್ತಲಿನ.
ಆ ತರ ಬ್ಲೌಸ್ ನಲ್ಲಿ ಡಿಸೈನ್ ಇರೋದು, ಫ್ಲವರ್ಸ್ ಇರೋದು, ಆ ತರದ್ದು. ಮತ್ತೆ ನೆಕ್ಸ್ಟ್ ಮತ್ತೆ ಮುಂದಿನ ಹೊಲಿತಿರಲ್ಲ, ಅವಾಗ ಆ ಟೈಮ್ ನಲ್ಲಿ ಅಂತದನ್ನು ಒಂದು ತಗೊಂಡು ನಾನು ನಿಮಗೆ ಅದನ್ನು ಕೂಡ ತೋರಿಸ್ತೀನಿ. ಇವತ್ತಿನದ್ರಲ್ಲಿ ಇದೊಂದು ಸ್ವಲ್ಪ ಪ್ಲೇನ್ ಇದೆ, ಆದ್ರೆ ಇದ್ರಲ್ಲೇ ಕೂಡ ಡಿಸೈನ್ ಇದೆ. ಈ ತರ ಒಂದ್ ಸ್ವಲ್ಪ ಡೈಮಂಡ್ ಶೇಪ್ ನಲ್ಲಿ ಡಿಸೈನ್ ಇದೆ. ಅದನ್ನ ಇವತ್ತಿದ್ರಲ್ಲಿ ತೋರಿಸ್ತಾ ಇದ್ದೇನೆ ನಾನು. ಇದಾಯ್ತು, ಕ್ರಾಸ್ ಬೆಲ್ಟ್ ಕೂಡ ಆಯ್ತು. ಇವಾಗ ತೋಳು ಕಟಿಂಗ್ ಮಾಡ್ಬೇಕಂದ್ರೆ ಇದನ್ನ ಹಿಂಗ್ ನೀಟಾಗಿ ಹಾಕೊಳ್ರಿ. ಹಾಕೊಂಡು ಈ ತೋಳಿದೆ ಅಲ್ಲ, ಈ ತೋಳ್ನ ಹಿಂಗೆ ಹಿಂಗೆ ಇಟ್ಟು ಕಟ್ ಮಾಡೋದಕ್ಕಿಂತ ಈ ತರ ಓಪನ್ ಮಾಡ್ಕೊಳ್ರಿ. ಓಪನ್ ಮಾಡ್ಕೊಂಡು ಹಿಂಗ್ ಹಾಕೋಬೇಕು. ಇವಾಗ ಇಲ್ಲಿ ಒಂದ್ ಸ್ವಲ್ಪ ಕಡಿಮೆ ಬಿತ್ತು ಬಟ್ಟೆ, ಮತ್ತೆ ಈ ಕಡೆ ಒಂದ್ ಸ್ವಲ್ಪ ಕಡಿಮೆ ಬಿತ್ತು. ಫಸ್ಟ್ ನಾವ್ ಇದನ್ನ ಕಟ್ ಮಾಡಿ ಸೈಡಿಗೆ ತಕೊಂಡ್ಬಿಡೋಣ. ಇಲ್ಲ ಒಂದ್ ಅರ್ಧ ಇಂಚ್ನಷ್ಟು ಬಟ್ಟೆ ಬಿಟ್ಟು ಹಿಂಗ ಸೈಡಿಗೆ ಇದನ್ನ ಕಟ್ ಮಾಡಿ ತಕೊಂಡ್ಬಿಡೋಣ. ಇದು ಕಟ್ ಮಾಡಿ ತಕೊಂಡ್ವಿ. ಇವಾಗ ಈ ಕೆಳಗಡೆ ಬಟ್ಟಿ ಶಾರ್ಟೇಜ್ ಇದೆ ಅಲ್ಲ, ಎಷ್ಟು ಶಾರ್ಟೇಜ್ ಇದೆ ಅಷ್ಟು ಬಟ್ಟಿ ಇದಕ್ ನಾವು ಜೋಡಿಸ್ಕೋಬೇಕು. ಇಷ್ಟು ಬಟ್ಟೆ ಆದ್ರೆ ಸಾಕಾಗ್ತೈತಿ. ಇದ್ರಲ್ಲೇನೆ ಪೀಸ್ ಮಾಡಿ ಅದಕ್ಕ ಜಾಯಿಂಟ್ ಮಾಡೋಣ. ಫಸ್ಟೇ ಬಟ್ಟೆ ಜಾಯಿಂಟ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ನಮಗೆ ಹೊಲಿಯೋ ಟೈಮ್ನಲ್ಲಿ ಅದು ಟೆನ್ಷನ್ ಇರಂಗಿಲ್ಲ. ಹಂಗಾಗಿ ಇದಕ್ಕೆ ಎಷ್ಟು ಬಟ್ಟೆ ಬೇಕು ಇಷ್ಟೇ ಶಾರ್ಟೇಜ್ ಇದೆ. ಎಷ್ಟಂದ್ರೆ ಒಂದ್ 2 ಇಂಚ್ ಅಷ್ಟೇ ಶಾರ್ಟೇಜ್ ಇದೆ. 2 ಇಂಚ್ ಮೇಲೆ ಅದು ಕೂಡ ಕೆಳಗಡೆ ಎಲ್ಲ, ಅದಕ್ಕೆ ಎಷ್ಟು ಬೇಕು ಅಷ್ಟೇ ಬಟ್ಟಿನ ಇದರಲ್ಲಿ ಜಾಯಿಂಟ್ ಮಾಡ್ಕೊಂಡ್ಬಿಡೋಣ.
ಜಾಯಿಂಟ್ ಮಾಡಕ ಬಟ್ಟೆ ಕಟ್ ಮಾಡಿ ಇಟ್ಕೊಂಡ್ವಿ. ಇವಾಗ ಇಷ್ಟು ಹಿಂಗೆ ಹಾಕೊಂಡ್ವಿ, ಇಷ್ಟು ಬಂತು. ಇವಾಗ ಇಷ್ಟು ಬಂದಾದ್ಮೇಲೆ ಇದು ಏನೈತೆ ಈ ಶೇಪ್ನ ಕಟ್ ಮಾಡಿ ತಕೊಂಡ್ಬಿಡೋದು. ಇದನ್ನ ಹೊಲಿಯೋ ಟೈಮ್ನಲ್ಲಿ ನಿಮಗೆ ಹೇಳ್ಕೊಟ್ರೆ ಅರ್ಥ ಆಗುತ್ತೆ, ಅವಾಗ ಹೇಳ್ಕೊಡ್ತೀನಿ. ಇವಾಗ ಇಷ್ಟು ಮಾತ್ರ ಕಟ್ ಮಾಡಿ ತಗೋಬೇಕು. ಹೆಚ್ಚು ಕಡಿಮೆ ಇದ್ರೆ ಅದಕ್ಕೆ ಬಟ್ಟೆ ಜೋಡಿಸ್ಕೊಳ್ಳೋಣಂತ ಫಸ್ಟ್ ಸ್ಲೀವ್ಸ್ ಕಟ್ ಮಾಡಿ ತಕೊಂಡ್ಬಿಡೋದು. ಇದು ಪೂರ್ತಿ ಲೈನಿಂಗ್ ಬಟ್ಟೆ ಕಟ್ ಮಾಡೋದು. ಇದನ್ನ ಇವತ್ತೆಲ್ಲ ನೀವು ನೋಡ್ಕೊಂಡು ನೀಟಾಗಿ ನಾನು ಹೆಂಗ್ ಹೇಳಿದೇನೋ ಆ ಥರ ಕಟ್ ಮಾಡಿ ಇಟ್ಕೊಳ್ರಿ. ನೆಕ್ಸ್ಟ್ ಕ್ಲಾಸ್ನಲ್ಲಿ ಇದನ್ನ ಸ್ಟಿಚಿಂಗ್ ಇಂದ ನೋಡೋಣ. ಸ್ಟಿಚಿಂಗ್ ಕ್ಲಾಸ್ ಬಂದು ನಾನು ನಿಮಗೆ 3 ಭಾಗ ಮಾಡ್ತೀನಿ. ಯಾಕಂದ್ರೆ ಒಂದೇ ಭಾಗ ಮಾಡಿ ನಿಮಗೆ ತೋರಿಸಿದ್ರೆ ಒಂದ್ 2 ತಾಸಾಗುತ್ತೆ. ಯಾಕಂದ್ರೆ ಒಂದೊಂದು ಪಾಯಿಂಟ್ ಒಂದೊಂದು ಪಾಯಿಂಟ್ ಅದನ್ನ ನಿಮ್ಗೆ ಹೇಳ್ತಾ ತೋರಿಸ್ಬೇಕಲ್ಲ, ಬಹಳ ದೊಡ್ಡದಾಗುತ್ತೆ, ನಿಮಗೆ ಅದು ಅರ್ಥ ಆಗಂಗಿಲ್ಲ. ಹಂಗಾಗಿ ಅದನ್ನ 3 ಭಾಗ ಮಾಡ್ತೀನಿ. 3 ಭಾಗ ಮಾಡಿ ಮುಂದಿಂದು 1 ಟೈಮು, ಹಿಂದಿನ ಬ್ಯಾಕ್ ಸೈಡ್ದು 1 ಟೈಮು, ಮತ್ತೆ ಕ್ರಾಸ್ ಬೆಲ್ಟು ಮತ್ತೆ ಸ್ಲೀವ್ಸ್ ಜಾಯಿಂಟು 1 ಟೈಮ್. ಇವು ಇರುತ್ತಲ್ಲ ಈ ಪೀಸ್ ಪೀಸ್ ಸಣ್ಣ ಸಣ್ಣ ಬಟ್ಟೆ, ಇವನ್ನೆಲ್ಲ ಬಿಸಾಕ್ಬಾರ್ದು. ನಮ್ ಬ್ಲೌಸ್ ಕಂಪ್ಲೀಟ್ ಆಗುವವರೆಗೂ ಈ ಚಿಕ್ಕ ಚಿಕ್ಕ ಬಟ್ಟೆ ಏನಿರುತ್ತೋ ಅದನ್ನೆಲ್ಲ ಹಂಗೆ ಇಡ್ಬೇಕು. ಯಾಕಂದ್ರೆ ಇದರಲ್ಲಿ ನಮಗೆ ಉಕ್ಸ್ ಪಟ್ಟಿ, ಕಾಜಿ ಪಟ್ಟಿ ಮಾಡಕ್ ಬೇಕಾಗ್ತೈತಿ, ಆಮೇಲೆ ಪೈಪಿಂಗ್ ಮಾಡಕ್ ಬೇಕಾಗ್ತೈತಿ, ಅಂತದಕ್ಕೆಲ್ಲ ಬೇಕಾಗ್ತೈತಿ ಇದು ಕ್ಲಾತ್. ಈ ತರ ಏನಿದ್ರೆ ಇದು ಬಿಸಾಕ್ಲಾರ್ದಂಗ ಹಂಗೆ ಎತ್ತಿಟ್ಕೋಬೇಕು. ತೋಳಿಂದು front part, cross belt. Cross belt ಬಂದು ನಿಮಗೆ ಲೈನಿಂಗ್ ಬಟ್ಟಿದು 4 ಬೇಕಾಗ್ತವು, ಮೇನ್ ಕ್ಲಾತ್ದು 2 ಬೇಕಾಗ್ತವು. ಅಂದ್ರೆ ಟೋಟಲ್ ಆಗಿ 6 ಕ್ರಾಸ್ ಬೆಲ್ಟ್ ಇನ್ ಪೀಸ್ ನಿಮಗೆ ಬೇಕಾಗ್ತವು. ಇವಾಗ ಇದ್ರಲ್ಲಿ ನಾ 2 ಪೀಸೇ ಮಾಡಿದೀನಿ, ಇನ್ನ 2 ಪೀಸ್ ಕಟ್ ಮಾಡ್ಕೊಂತೀನಿ ನಾನು. ಇದು ಬ್ಯಾಕ್ ಸೈಡ್, ಬ್ಯಾಕ್ ಪಾರ್ಟ್. ಇದಿಷ್ಟು ಮೇನ್ ಕ್ಲಾತ್ ಕಟಿಂಗ್. ಇದನ್ನ ಸ್ಟಿಚಿಂಗ್ ಬಂದು ನೆಕ್ಸ್ಟ್ ಕ್ಲಾಸ್ನಲ್ಲಿ ನೋಡೋಣ.